ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಶಾಕ್ ಕೊಟ್ಟಿದ್ಯಾರು? ಭಾಗ್ಯ ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಮನೆಯವ್ರಿಗೆ ಗೊತ್ತಾಯ್ತಾ ಇಲ್ವಾ? ಭಾಗ್ಯ ಕೆಲ್ಸಕ್ಕೆ ಹೋಗ್ತಿರೋ ವಿಷಯದ ಜೊತೆಗೆ ಕುಸುಮ ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಕೂಡ ರಿವೀಲ್ ಆಯ್ತಾ? ಭಾಗ್ಯ ನಿರ್ಧಾರ ಏನಾಗುತ್ತೋ ಅದನ್ನು ಒಪ್ಕೊಂಡ್ಲ ಭಾಗ್ಯ? ಏನಾಗ್ತದೆ? ಶ್ರೇಷ್ಠ ಕತೆ ಏನಾಯಿತು? ಪೂಜಾ ಶ್ರೇಷ್ಠ ಮನೇಲಿರೋ ವಿಷಯ ಭಾಗ್ಯಗೆ ತಿಳಿತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಕಾಯಿಗೆ ಭಾಗ್ಯ ದುಡ್ಡು ಕೊಟ್ಟಾಗ ತಾಂಡವ್ ಬಿಗ್ ಶಾಕ್ಗೆ ಒಳಗಾಗ್ತಾರೆ. ಈ ಒಂದು ನೆಪ ಇಟ್ಕೊಂಡು ಮನೆಯಿಂದ ಹೊರಗಡೆ ಹಾಕೋಣ, ಹಾಗೆ ಅವಮಾನ ಮಾಡೋಣ ಅಂತ ತಾಂಡವ್ ರೆಡಿ ಆಗಿರ್ತಾರೆ. ಆದರೆ ಇಲ್ಲಿ ಭಾಗ್ಯ ಕೊಡೋ ದುಡ್ಡು ತಾಂಡವ್ಗೆ ಶಾಕ್ ಕೊಡುತ್ತೆ. ಶಾಕ್ ಒಳಗಾಗ್ತಾರೆ ತಾಂಡವ್. ಈ ದುಡ್ಡು ಹೇಗೆ ಬಂತು ಅನ್ನೋ ಪ್ರಶ್ನೆ ಕೂಡ ಮಾಡ್ತಾರೆ. ಇದೆಲ್ಲೂ ಕದ್ದಿದ್ದಲ್ಲ, ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅಂತ ಹೇಳಿ ಭಾಗ್ಯ ಕೈ ಕೊಟ್ಟಾಗ ಈ ಮಾತನ್ನ ಕೇಳಿ ತಾಂಡವ್ ಹಾಗೆ ಶಾಕ್ ಆಗ್ಬಿಡ್ತಾರೆ. ಏನು ಹೇಳಬೇಕು ಏನು ಗೊತ್ತಾಗೋದೇ ಇಲ್ಲ. ಕೊಟ್ಟಿದ್ದೆ ರೆಬಲ್ ಆಗಿ ಎಕ್ಸಿಟ್ ಆಗ್ತಾರೆ ಭಾಗ್ಯ. ನಂತರ ಇಲ್ಲಿ ಭಾಗ್ಯ ಮಗಂಗೆ ದುಡ್ಡು ಕೊಡ್ತಿರ್ತಾರೆ. ಆ ಟೈಮಲ್ಲಿ ಧರ್ಮ ಅಂಕಲ್ ಹಾಗೆ ಕುಸುಮ ಸುನಂದವ್ರು ಎಲ್ಲರೂ ಕೂಡ ಬರ್ತಾರೆ. ಏನು ಭಾಗ್ಯ, ಮಗಂಗೆ ದುಡ್ಡು ಕೊಟ್ಟು ಮಗನ ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ಯಾಕೆ ದುಡ್ಡು ಕೊಡ್ತಿದ್ಯಾ ಅಂತ ಕುಸುಮವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಗುಂಡಣ್ಣ, ಅಯ್ಯೋ ಅಮ್ಮ ನನಗೇನು ಸುಮ್ಮನೆ ದುಡ್ಡು ಕೊಡ್ತಿಲ್ಲ, ಎಕ್ಸಾಮ್ ಫೀಸ್ ಕೊಡ್ತಿದ್ದಾರೆ ಅವರು ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯ ಕೂಡ ಹೌದು ಅತ್ತೆ, ಗುಂಡಣ್ಣ ಲಾಸ್ಟ್ ಡೇಟು ಫೀಸ್ ಕಟ್ಟೋದಕ್ಕೆ, ಅವನು ನನ್ನ ಹತ್ರ ಕೇಳಿರಲಿಲ್ಲ ಕಷ್ಟ ಅಂತ, ಅದಕ್ಕೋಸ್ಕರ ಫೀಸ್ ಕೊಡ್ತಿದ್ದೆ ಅಷ್ಟೆ ಅಂತ ಭಾಗ್ಯ ಹೇಳಿದಾಗ, ಹೌದು ನೀನು ತಾಂಡವ್ಗೆ ಸಾಲ ದುಡ್ಡು ಕೊಟ್ಟೆ ಅಲ್ವಾ, ಹೇಗೆ ಬಂತು ನಿನಗೆ ಅಷ್ಟು ದುಡ್ಡು ಅಂತ ಕೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ, ಹೌದಮ್ಮ ಹೇಗೆ ಬಂತು ಅಷ್ಟು ದುಡ್ಡು, ಶ್ರೇಷ್ಠ ದುಡ್ಡು ಶ್ರೇಷ್ಠಾಗೆ ದುಡ್ಡು ಕೊಟ್ಟಿದ್ದೆ ಅಂದಲ್ವಾ, ಅದೆಲ್ಲ ಹೇಗೆ ಬಂತು ಅಂತಿದ್ದಾರೆ. ಆದರೆ ಭಾಗ್ಯ ಮಾತ್ರ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಮೌನ ವಹಿಸಿದಾಳೆ. ಅದಕ್ಕೋಸ್ಕರ ಸುನಂದ ಆಂಟಿ, ಏನು ನೀನು ಕೂಡ ಶ್ರೇಷ್ಠ ಜೊತೆ ಶ್ರೇಷ್ಠ ಥರ ಕದ್ದಿದ್ಯೋ ಹೇಗೋ ಅಂತ ಪ್ರಶ್ನೆ ಮಾಡ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಎಂಥ ಸಂದರ್ಭ ಕಷ್ಟ ಬಂದರೂ ಕೂಡ ಅಂಥ ಕೆಲಸ ಮಾಡೋಳಲ್ಲ ನಾನು, ಸಾಲ ತೊಗೊಂಡು ಬಂದೆ ಅಂತ ಸುಳ್ಳು ಹೇಳ್ತಾರೆ ಭಾಗ್ಯ. Because ನಾನೇನಾದ್ರು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಖಂಡಿತ ಅತ್ತೆ ಇದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ. ಅಯ್ಯೋ ಸಾಲ ತೊಗೊಂಡು ಬಂದ್ಯಾ, ಇರೋದನ್ನೇ ನಿರ್ವಹಿಸೋದು ಕಷ್ಟ ಆಗಿದೆ, ಅಂಥದ್ರಲ್ಲಿ ಸಾಲ ಅಂದರೆ ಸರಿ ಆಯಿತು ಬಿಡು, ನನಗೆ ಯಾವುದೋ ದುಡ್ಡು ಬರೋದಿದೆ ಅದನ್ನು ಅಡ್ಜಸ್ಟ್ ಮಾಡಿದ್ರೆ ಆಯಿತು ಅಂತ ಕುಸುಮ ಅವ್ರು ಹೇಳ್ತಾರೆ. ಅತ್ತೆ ದುಡ್ಡು ಬರೋದಿದ್ಯಾ ಹೇಗೆ ಅಂತ ಭಾಗ್ಯ ಕೇಳಿದಕ್ಕೆ ಈ ಕಡೆ ಮಾವ, ನಿಮ್ಮ ಅತ್ತೆ ಕೆಲ್ಸಕ್ಕೆ ಹೋಗ್ತಿದ್ದಾರಮ್ಮ ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರ ಮಾವ, ಅತ್ತೆ ಕೆಲ್ಸಕ್ಕೆ ಹೋಗ್ತಿದ್ದಾರಾ, ಅತ್ತೆ ನೀವು ಯಾಕೆ ಕೆಲ್ಸಕ್ಕೆ ಹೋಗಬೇಕು, ನಾನು ಕೂಡ ಕೆಲಸಕ್ಕೆ ಅಂತ ತಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಸತ್ಯ ಹೇಳೋಕೆ ಭಾಗ್ಯ ಮುಂದಾದರೆ ಅಷ್ಟರಲ್ಲಿ ನೀನೇನು ಮಾತಾಡಬೇಡ ಭಾಗ್ಯ, ಕೆಲ್ಸಕ್ಕೆ ಹೋಗ್ತೀನಿ ಹಾಗೆ ಹೀಗೆ ನಾನು ಹೋಗ್ತೀನಿ ಅಂತ, ನೀನು ಸೂರ್ಯವಂಶಿ ಸೊಸೆ, ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗಬಾರ್ದು, ನೀನು ಮನೆಯಲ್ಲೇ ಇರಬೇಕು, ಮನೇನ ನೋಡ್ಕೊಂಡು ನೀನಿರು, ನಾನಿನ್ನೂ ಕೂಡ ಗಟ್ಟಿ ಮುಟ್ಟಿಯಾಗಿದ್ದೇನೆ, ಹೋಗಿ ಹೊರಗಡೆ ದುಡ್ಕೊಂಡು ಬರ್ತೀನಿ, ಹೋಗೋ ಅವಶ್ಯಕತೆ ಇದೆ, ಏನು ಮಾಡೋದು ಮನೆ ಕಷ್ಟ ಅಂದಮೇಲೆ ಹೋಗಲೇಬೇಕಾಗುತ್ತಲ್ವ ಅಂತ ಹೇಳ್ತಾರೆ. ಸರಿ ಆಯಿತು ಮಲ್ಕೊಳ್ಳಿ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಅಯ್ಯೋ ಅತ್ತೆ, ಇಂಥ ಏಜಲ್ಲಿ ನಮಗೋಸ್ಕರ ದುಡಿಬೇಕಾ ದೇವ್ರ, ಏನು ಮಾಡ್ತಿದ್ಯಾ ನೀನು? ನನಗೆ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ, ಆ ನಂಬಿಕೆ ಉಳಿಸ್ಕೊಂಡಿದ್ಯಾ, ನನ್ನ ಕೆಲಸ ಕೊಟ್ಟಿದ್ಯಾ, ಇಡೀ ಮನೇನ ನಾನು ನಿರ್ವಹಿಸ್ತೀನಿ, ಅತ್ತೆ ಮಾವ ನನ್ನ ಮಕ್ಕಳು ಮನೇನ ಎಲ್ಲರನ್ನ ಕೂಡ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ಕೊಂಡು ತನಗೆ ತಾನೇ ಸಮಾಧಾನ ಮಾಡ್ಕೊತಿದ್ದಾರೆ. ಬಟ್ ಅತ್ತೆ ಯಾವುದೇ ಕಾರಣಕ್ಕೂ ಕೆಲಸ ಕಳಿಸ್ಬಾರ್ದು ಅನ್ನೋ ಆಲೋಚನೆ ಭಾಗ್ಯನಲ್ಲಿದೆ. ಮಕ್ಳಿಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಹೋಟೆಲ್ಗೆ ಅಂತ, ಬಟ್ ಮಕ್ಕಳು ಕೂಡ ಹೇಳೋದಿಲ್ಲ. ನಂತರ ಶ್ರೇಷ್ಠ ಮನೆಗೆ ಬರ್ತಾರೆ, ಫುಲ್ ಟಯರ್ಡ್ ಆಗಿದ್ದಾರೆ. ಬೀಸಿರೋ ಒದೆ ಬಿದ್ದಿರೋ ಏಟು ಇನ್ನೂ ಕೂಡ ಚುರುಕುಡ್ತಾ ಇದೆ ಶ್ರೇಷ್ಠಗೆ. ಹೊಡೆದಿದ್ದ ಘಟನೆನ ನೆನೆಸ್ಕೊಂಡು ಪದೇ ಪದೇ ಹಾಗೆ ಬೆಚ್ಚಿ ಬೀಳ್ತಿದ್ದಾರೆ. ಅಷ್ಟರಲ್ಲಿ ಸುಂದ್ರಿ ಅವರು ಬಂದಿದ್ದೆ ನೀರನ್ನು ದುಬ್ಬ ದುಬ್ಬಾ ಅಂತ ಮುಖದ ಮೇಲೆ ಹಾಕ್ಬಿಡ್ತಾರೆ, ತಲೆ ಮೇಲೆ ಸುರಿದು ಬಿಡ್ತಾರೆ. ಏನು ಮಾಡ್ತಿದ್ಯಾ ಸುಂದ್ರಿ, ತಲೆ ಕೆಟ್ಟಿದ್ಯಾ ನಿಂಗೆ ಅಂದಾಗ, ಅಯ್ಯೋ ಎಷ್ಟು ಜ್ವಾಲೆ ಥರ ಉರಿತಾ ಇದೆಯಾ, ನಿನ್ನನ್ನು ಹಿಮಾಲಯ ಪರ್ವತ ಮಾಡಿ ಕರಗಿಸೋಣ ಅಂತ ಈ ಜಲನ ಸುರಿದೆ ಅಷ್ಟೆ, ಅದಕ್ಕೆ ಈ ರೀತಿ ಮಾಡೋದು, ಒಳ್ಳೆ ಕೆಲಸ ಮಾಡ್ತಿದ್ದೀನಲ್ವಾ ಅಂತ ಸುಂದ್ರಿ ರೇಗಿಸ್ತಿದ್ದಾರೆ. ಏನದು ಇಷ್ಟು ಟಯರ್ಡ್ ಆಗಿದೆಯಾ, ನೋಡಿದ್ರೆ ಗೊತ್ತಾಗ್ತಿದೆಯಾ, ಯಾಕೆ ಎಂದೂ ಕೂಡ ಇಷ್ಟು ಟಯರ್ಡ್ ಆಗಿದೆ ನೋಡಿಲ್ವಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಬಂದು, ಅಯ್ಯೋ ಅಕ್ಕ ಹೋಗಿ ತುಂಬ ಚೆನ್ನಾಗಿ ಹಬ್ಬ ಮಾಡಿರ್ತಾಳೆ, ಅದಕ್ಕೋಸ್ಕರನೇ ಪಾಪ ತುಂಬ ಟಯರ್ಡ್ ಆಗಿಬಿಟ್ಟಿದ್ಯಾ ಅಲ್ವಾ ಶ್ರೇಷ್ಠ ಅಂತ ಪೂಜಾ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಉರ್ದು ಹೋಗ್ತಿದ್ದಾಳೆ. ಜೊತೆಗೆ ಈ ಕಡೆ ಏನು ಕೆನ್ನೆ ಇಷ್ಟೊಂದು ಕೆಂಪಾಗಿದೆ, ಇಷ್ಟೊಂದು ರೋಸ್ ಹಾಕೊಂಡ್ಬಿಟ್ಯಾ ಅಂತ ಕೇಳ್ತಿದ್ದಾರೆ. Because ಏನಿದು ಶ್ರೇಷ್ಠ ಇಷ್ಟೊಂದು ಕೆಂಪಾಗಿದೆ ಯಾಕೆ ಏನು ಅಂತ ಸುಂದ್ರಿ ಕೇಳಿದಕ್ಕೆ ಕೈ ಸನ್ನೆ ಮಾಡಿ ಬಿದ್ದಿದ್ದಾವೆ ಏಟು ಅಂತ ಇಲ್ಲಿ ಪೂಜಾ ಹೇಳ್ತಿದ್ದಾಳೆ. ಅಕ್ಕನ ತಂಡೆಗೆ ಬಂದರೆ ಸುಮ್ಮನೆ ಬಿಡ್ತಾಳಾ, ತುಂಬ ಚೆನ್ನಾಗೇ ಬಾರಿಸಿದೆ ಅಂತ ಅನ್ಸುತ್ತೆ ಅಂತ ಪೂಜಾ ರೇಗಿಸ್ತಿದ್ದಾರೆ. ಏ ಏನು ನಿಮ್ಮಕ್ಕ ಪಾಪದವಳು, ಆ ರೀತಿ ಎಲ್ಲ ಮಾಡೋದಿಲ್ಲ ಅಂದಾಗ, ಹೌದು ನನ್ನ ಅಕ್ಕ ಪಾಪದವಳು, ತುಂಬ ಒಳ್ಳೆಯವಳು, ಆದರೆ ಈ ರೀತಿ ಮೋಸ ಮಾಡಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ಅವಳನ್ನಂತೂ ಯಾರನ್ನಂತೂ ಸುಮ್ಮನೆ ಬಿಡೋದಿಲ್ಲ. ಅವಳ ಎದುರುಗಡೆ ಯಾರೇ ಬಂದರೂ ಕೂಡ ಗೊತ್ತಾಗಿರ್ಬೇಕಲ್ವ ಶ್ರೇಷ್ಠ ಏನಾಗತ್ತೆ ಅಂತ, ಇನ್ನು ಮುಂದೆನಾರು ಇದನ್ನೆಲ್ಲ ಬಿಟ್ಬಿಡು ಅಂತ ಪೂಜಾ ಹೇಳ್ತಿದ್ದಾಳೆ. ಸುಮ್ಮನೆ ಇರಿಟೇಟ್ ಮಾಡಬೇಡಿ, ನಾನು ನೆಮ್ಮದಿ ಆಗಿರಬೇಕು, ನೆಮ್ಮದಿ ಆಗಿರೋದಕ್ಕೆ ಬಿಡಿ, ನನ್ನ ಮನೇಲಿ ನನಗೆ ನೆಮ್ಮದಿ ಇಲ್ವಾ, ಎಷ್ಟು ತೊಲಗಿ ಹೋಗಿ ಅಂತ ಕೇಳಿದ್ರು ಕೂಡ ತೊಲಗಿ ಹೋಗದೆ ನಾಚಿಕೆ ಇಲ್ಲದೆ ಇಲ್ಲೇ ಇದ್ದೀರಲ್ವ, ಏನು ಹೇಳಬೇಕು ನಿಮಗೆ, ನನಗೆ ಇರಿಟೇಟ್ ಆಗ್ತಿದೆ, ಮೊದಲು ಇಲ್ಲಿಂದ ತೊಲಗಿ ಅಂತ ಜೋರಾಗಿ ಕಿರ್ಚಿದ ತಕ್ಷಣ ಇಲ್ಲಿ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಅಲ್ಲಿಂದ ನಕ್ಕೊಂಡು ಹೋಗೇ ಬಿಡ್ತಾರೆ. ಆದರೆ ಇಲ್ಲಿ ಶ್ರೇಷ್ಠಾಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತದೆ. ನಂತರ ಇಲ್ಲಿ ಭಾಗ್ಯ ಮಗಂಗೆ ಫೀಸ್ ಕಟ್ಟಿದ್ಯಾ ಗುಂಡಣ್ಣ ಅಂದಾಗ, ಇಲ್ಲಿ ಗುಂಡಣ್ಣ ಇಲ್ಲ ಅಮ್ಮ ಮಳೆ ಬರ್ತಿತ್ತು ಹಾಗಾಗಿ ಕಟ್ಟಲಿಲ್ಲ ಅಂತ ಹೇಳಿಬಿಟ್ಟು ಸುಳ್ಳು ಹೇಳ್ಬಿಡ್ತಾನೆ. ನಂತರ ಅಕ್ಕ ಮತ್ತು ಅಮ್ಮ ಇಬ್ಬರು ಕೂಡ ತರಾಟೆಗೆ ತಗೋತಾರೆ. ಅಕ್ಕ ಗುಂಡಣ್ಣ ಇಲ್ಲ ಅಮ್ಮ ಕಟ್ತೆ, ಕಟ್ಟಲಿಲ್ಲ ಅಂದರೆ ನೀನು ಏನು ಹೇಳ್ತೀಯ ಅಂತ ಕೇಳಿದೆ, ರಿಯಾಕ್ಟ್ ಮಾಡ್ತೀಯ ಅಂತ ನೋಡೋಣ ಅಂತ ಮಾಡಿದೆ ಅಷ್ಟೇ ಅಂತ ಗುಂಡಣ್ಣ ಹೇಳ್ತಿದ್ದಾನೆ. ನಂತರ ಅಮ್ಮ ನೀನು ಇರೋ ತನಕ ನಮಗೆ ಭಯನೇ ಇಲ್ಲ ಗೊತ್ತಾ, ನೋಡಿದ್ಯಾ ಫೀಸ್ ಕಟ್ಟಬೇಕು ಲಾಸ್ಟ್ ಡೇಟ್ ಅಂತ ಹೇಳಿದ್ವಿ, ಹೇಗೆ ತಂದು ಫೀಸ್ ಕೊಟ್ಟೆ, ನೀನು ಎಲ್ಲಿವರೆಗೆ ಇರ್ತೀಯೋ ಅಲ್ಲಿ ತನಕ ನಮಗೆ ಭಯನೇ ಇರೋದಿಲ್ಲ ಅಂತ ಗುಂಡಣ್ಣ ತನ್ವಿ ಹೇಳ್ತಾರೆ. ತನ್ವಿ ಕೂಡ ಹೌದು ಗುಂಡಣ್ಣ ನೀನು ಹೇಳಿದ್ದು ಕರೆಕ್ಟಾಗೇ ಇದೆ, ಅಮ್ಮ ಇರೋ ತನಕ ನಮ್ಗೆ ಯಾವುದೇ ರೀತಿ ಭಯ ಇರಲ್ಲ ಅಂತ ಹೇಳಿದ ತಕ್ಷಣ ಇಲ್ಲಿ ಭಾಗ್ಯಗೆ ಅಂದು ತನ್ವಿ ಆಡಿದ ಮಾತುಗಳು, ನೀನು ಒಂದು ಅಮ್ಮನ, ನಿನ್ನ ಅಮ್ಮ ಅನ್ನೋಕೆ ನಾಚಿಕೆ ಆಗುತ್ತೆ, ಅಪ್ಪಂಗೆ ಅದಕ್ಕೆ ನೀನಂದರೆ ಇಷ್ಟ ಅಲ್ಲ, ನಿನ್ಗೇನೂ ಗೊತ್ತಿಲ್ಲ, ಎಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅಂತ ಕೂಡ ಗೊತ್ತಿಲ್ಲ ನಿನಗೆ, ಒಂದು ಇಂಗ್ಲೀಷ್ ಬರಲ್ಲ, ನಾಲೆಡ್ಜ್ ಇಲ್ಲ, ನೀನು ಒಂದು ಅಮ್ಮನ ಅಂತ ಹೇಳಿ ಅವಮಾನ ಮಾಡಿದ್ದು ನೆನಪಾಗುತ್ತೆ. ನಂತರ ಏನಮ್ಮ ನೆನಪು ಮಾಡ್ಕೋತಿದ್ಯಾ, ಯಾಕೆ ಏನಾಯಿತು ಅಂತ ತನ್ವಿ ಕೇಳಿದಕ್ಕೆ, ಏನಿಲ್ಲ ಬಂಗಾರಿ, ಏನೋ ಯೋಚನೆ ಮಾಡ್ತಿದ್ದೆ, ನೀನು ಇಂಥ ಮಾತನ್ನ ಹೇಳ್ತಿದ್ಯಾ ಅಂದಾಗ, ಹೌದಮ್ಮ ಯಾಕೆ ಹೇಳಬಾರ್ದು, ನಾನು ಟಾಪರ್ ಆಗೋದಕ್ಕೆ ನೀನೇ ಕಾರಣ, ಫೋರ್ಟಿ ಫೈವ್ ಪರ್ಸೆಂಟ್ ತೊಗೋತಿದ್ದೆ, ನನಗೆ ಅರ್ಥ ಆಗದೆ ಇರೋದನ್ನೆಲ್ಲ ಅರ್ಥ ಮಾಡಿಸ್ದೆ, ಜೊತೆಗೆ ಎಕ್ಸಾಮ್ ಬರೆಯುವಾಗ ಮಾಡಿದೆ, ಇವತ್ತು ಕೂಡ ನನ್ನ ಫೀಸ್ ಕಟ್ಟಿದ್ಯಾ, ನೀನಿದ್ರೆ ನಂಗೆ ನಿಜವಾಗ್ಲೂ ಯಾವುದೇ ಭಯ ಇಲ್ಲ ಅಮ್ಮ ಅಂತ ಹೇಳಿದಾಗ, ಖಂಡಿತ ತನ್ವಿ ಪುಟ್ಟ, ಕಾಲೇಜಲ್ಲೂ ಇದೇ ರೀತಿ ಟಾಪರ್ ಆಗಬೇಕು ನೀನು, ತುಂಬ ಚೆನ್ನಾಗಿ ಓದಬೇಕು, ಒಳ್ಳೆ ಕಾಲೇಜಿಗೆ ಸೇರಿಸ್ತೀನಿ ನಿನ್ನ ಅಂತ ಹೇಳ್ತಿದ್ದಾರೆ ಭಾಗ್ಯ. ಖಂಡಿತ ಅಮ್ಮ, you are the best ಅಂತ ಮಕ್ಕಳು ಎಲ್ಲರೂ ಕೂಡ ಖುಷಿ ಪಡ್ತಾರೆ. ನಂತರ ಆ ಕಡೆ ಭಾಗ್ಯಗೆ ಪೂಜಾ ಕಾಲ್ ಮಾಡ್ತಾರೆ. ಪೂಜಾ ಕಾಲ್ ಮಾಡಿದೆ, ಅಕ್ಕ ದಯವಿಟ್ಟು ಕ್ಷಮಿಸ್ಬಿಡು ನನ್ನ ಅಂದಾಗ, ಅದ್ಯಾಕೆ ಆ ರೀತಿ ಮಾತಾಡ್ತಿದ್ಯಾ ಪೂಜಾ, ನೀನು ಅಂದೇ ರೀತಿ ತಪ್ಪು ಮಾಡಿದರೆ ಖಂಡಿತ ನನ್ನ ಹತ್ರ ಒದೆ ತಂತಿದ್ದೆ, ಲಡ್ಡು ಮದುವೆಲಿ ಇಂಥ ಕೆಲಸ ಮಾಡಬಾರ್ದಿತ್ತು, ಅವಳು ನಮ್ಮ ತಂಗಿಗಿಂತ ಹೆಚ್ಚು ಅಂತ ತಿಳ್ಕೊ ಅಂತ ಹೇಳ್ತಾರೆ. ಜೊತೆಗೆ ಇವತ್ತು ನಾನು ಸ್ಟ್ರಾಂಗ್ ಆಗಿದ್ದೀನಿ ಅಂದರೆ ನೀನು ಈ ರೀತಿ ಮಾಡಿದ್ರಿಂದ ಅಲ್ವಾ ಅಂತ ಭಾಗ್ಯ ಹೇಳಿದಾಗ, ಆದರೂ ಅಕ್ಕ I am really sorry, ನಾನು ಒಳ್ಳೆಯವಳಾಗಿದ್ದರೆ ಖಂಡಿತ ಆ ಥರ ಮಾಡ್ತಿರ್ಲಿಲ್ಲ, I am really sorry ಅಂತ ಕೇಳ್ತಾಳೆ ಪೂಜಾ. ನಂತರ ಇನ್ನೂ ಎಷ್ಟು ದಿನ ಇಲ್ಲೇ ಇದೆಯಾ ಅಂದಮೇಲೆ ಮನೆಗೆ ಬರ್ಬೋದಲ್ವ, ನಮ್ಮ ಜೊತೆ ಇರ್ಬೋದಲ್ವ ಅಂತ ಭಾಗ್ಯ ಕೇಳಿದಕ್ಕೆ, ಏನೋ ಯಾರಿಗೋ ಒಂದು ಅಂತ್ಯ ಹೇಳುವುದಿದೆ, ಅದು ಆಡೋ ತನಕ ಬರೋದಿಲ್ಲ ನಾನು ಅಂದಾಗ ಭಾಗ್ಯಗೆ ಅನುಮಾನ ಬರುತ್ತೆ. ಅಂದರೆ ಯಾಕ ನಾನು ಹೇಳ್ತಿರೋದು ನನ್ನ ಫ್ರೆಂಡ್ ಪ್ರಾಬ್ಲಮ್ ಇದೆ, ಅದನ್ನು ಕರೆಕ್ಟ್ ಮಾಡಿ ಬರ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಎಲ್ಲಿಂದ ಬಂತು ದುಡ್ಡು ಹಾಗೆ ಹೇಗೆ ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್.